ಸ್ಟೇರಿಂಗ್ ನೋಡ್ರಿ ಎಲ್ಲಿಗೋಯ್ತೆ.
ಅಲ್ಲಿ ಅವರು ನಮ್ಮ ಇವನು ಒಳ್ಳೆ ಸರಿಯಾಗಿ ಯಾರು.
ಬಹುಶಃ ಈ ಹೊಡೆದಿರೋ ಆಕ್ಸಿಡೆಂಟ್ ನೋಡಿದ್ರೆ ಚಾಲಕನ ನಿರ್ಲಕ್ಷ್ಯತನ ತೋರುತ್ತೆ. ಅವನು ದಾರಿ ಬಿಟ್ಟು ಯಾಕೆ ಅಲ್ಲಿಗೆ ಹೋದ ಅಂತೇಳಿ ಅರ್ಥ ಆಗ್ತಾ ಇಲ್ಲ. ಆದ್ರೆ ದೈವವಶತ್ತು ಯಾವುದೇ ಪ್ರಾಣಹಾನಿ ಆಗ್ತಾ ಇಲ್ಲ. ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳು ಮತ್ತೆ ಒಂದೆರಡು ಮೂರು ಜನಕ್ಕೆ ಕಾಲು ಮುರಿದೋಗಿರ್ತಕ್ಕಂಥ ಸನ್ನಿವೇಶ ಇದೆ. ಆ, ಇಷ್ಟಕ್ಕೆ ಆ ದೇವರು ಎಲ್ಲರನ್ನು ಪಾರ್ ಮಾಡಿದ್ನಲ್ಲ ಅಂತೇಳಿ ಆ ಭಗವಂತನಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸ್.
ಸರ್, ಸುಮಾರು ಆರು ತಿಂಗಳ ಹಿಂದೆನೆ ಇದೇ ರೀತಿ ಒಂದು.
ಓವರ್ ಸ್ಪೀಡ್ ಇದೆ, ಡೈರ ಡ್ರೈವರ್ಗಳ ನಿರ್ಲಕ್ಷ್ಯತನನೂ ಇದೆ. ಅವರು ಅಜಾಗರೂಕವಾಗಿ ಡ್ರೈವಿಂಗ್ ಮಾಡೋದ್ರಿಂದಲೇ ಇವೆಲ್ಲ ಆಗ್ತಕ್ಕಂಥದ್ದು. ಇದಂತೂ ಚಾಲಕನ ನಿರ್ಲಕ್ಷ್ಯತನವೇ ಇದಕ್ಕೆ ಕಾರಣ ಇದೆ. ಆ ಹುಷಾರಾಗಿ ಬರ್ಲಿ.
ಅವ್ರಿಗೆ ಡ್ರೈವಿಂಗ್ ಗೊತ್ತಿಲ್ಲ, ಲಂಚ ತಗೊಂಡು ಡ್ರೈವಿಂಗ್ ಮಾಡಕ್ ಬರ್ತಾವ್ರೆ.
ರೇ ರೇ ಲಂಚ ಯಾರು ತಗೊಂತಾರೆ?
K S R T C ಇಲ್ಲ, ಮೋಸ
ಸುಮ್ಮನಿರಪ್ಪ. ಡ್ರೈವರ್ಗೆ ಯಾರು ಲಂಚ ಕೊಡ್ತಾರೆ? ಸುಮ್ಮನಿರ.
ಇಲ್ಲ, ಅವರೇ ಬರ್ತಾವ್ರೆ.
ಹಾ, ಹಂಗಿಲ್ಲ. ಇವೆಲ್ಲ ಜೀವನದಲ್ಲಿ ಸ್ಪೀಡ್ ಲಿಮಿಟ್ ಕಂಟ್ರೋಲ್ ಮಾಡಬೇಕು. ಸ್ಪೀಡ್ ಲಿಮಿಟ್ ಕಡಿಮೆ ಆದ್ರೆ ಜನ ಗಲಾಟೆ ಮಾಡ್ತಾರೆ, ಜಲ್ದಿ ಹೋಗಲ್ಲ ಅಂತವ. ಎಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದದ್ದೇ.